ಇನ್ನು ಡಿಸಿಎಂ ಕನಸಿನ ಪ್ರಾಜೆಕ್ಟ್ಗೆ ಸ್ವಪಕ್ಷದಲ್ಲೇ ಅಪಸ್ವರ ಕೇಳಿ ಬರ್ತಾ ಇದೆ. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಸ್ವಪಕ್ಷದಲ್ಲೇ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲೇ ಈಗ ಶಾಸಕರ ಮಧ್ಯೆ ಕಿತ್ತಾಟ. ಯೋಜನೆಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. KRS ಜೀವನಾಡಿ ಡ್ಯಾಂ ಕಟ್ಟಿ ತೊಂಬತ್ತು ವರ್ಷ ಕಳೆದಿದೆ, ಡ್ಯಾಂಗೆ ಹಾನಿ ಆದ್ರೆ ಬದುಕು ಮುಗಿದ ಹಾಗೆ. ದರ್ಶನ್ ಪುಟ್ಟಣ್ಣಯ್ಯ ಮಾತಿಗೆ ಮತ್ತೊಂದು ಕಡೆ ಗಣಿಗ ರವಿ ಕೂಡ ಟಾಂಗ್ ಕೊಟ್ಟಿದ್ದಾರೆ. ಯಾರೇ ವಿರೋಧ ಮಾಡಿದ್ರು ಪಾರ್ಕ್ ಮಾಡೇ ಮಾಡ್ತೀವಿ, ರಾಜಕೀಯಕ್ಕೆ ವಿರೋಧ ಮಾಡೋದು ಸರಿಯಲ್ಲ ಅಂತ ಗಣಿಗ ರವಿ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮಂಡ್ಯ ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಆದರೆ ಉದ್ಯೋಗದ ಅವಕಾಶ ಸಿಗತ್ತೆ. ಪುಟ್ಟಣ್ಣಯ್ಯ ರೈತ ಸಂಘ ಅರ್ಥ ಮಾಡ್ಕೊಳ್ಬೇಕು ಅಂತ ಗಣಿಗ ರವಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಡಿಸಿಎಂ ಕನಸಿನ ಪ್ರಾಜೆಕ್ಟ್ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್, ಆದರೆ ಇದಕ್ಕೆ ಈಗ ಸ್ವಪಕ್ಷದಲ್ಲೇ ಅಪಸ್ವರಗಳು ಕೇಳಿ ಬರ್ತಾ ಇದೆ. ಈ ಯೋಜನೆ ಬೇಡ ಅನ್ನುವಂತಹ ಮಾತುಗಳು. ಯೋಜನೆಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಒಂದ್ ಕಡೆ ವಿರೋಧ ವ್ಯಕ್ತಪಡಿಸ್ತಾರೆ. ಕಾರಣ, KRS ಜೀವನಾಡಿ ಒಂದು ವೇಳೆ ಡ್ಯಾಮ್ಗೇನಾದರೂ ಸಮಸ್ಯೆ ಆದರೆ, ಡ್ಯಾಮ್ ಕಟ್ಟಿ ಈಗ ತೊಂಬತ್ತು ವರ್ಷ ಆಗಿದೆ, ಡ್ಯಾಮ್ಗೇನಾದರೂ ಹಾನಿ ಆದರೆ ಎಲ್ಲರ ಬದುಕು ಮುಗಿದ ಹಾಗೆ ಅನ್ನುವಂತಹ ಕಾಳಜಿ ದರ್ಶನ್ ಪುಟ್ಟಣ್ಣಯ್ಯ ಅವರದು.
ಕೆ ಆರ್ ಎಸ್ ಅಲ್ಲಿ ಆರಂಭ ಆಯ್ತರ ಅಮ್ಯೂಸ್ಮೆಂಟ್ ಪಾರ್ಕು ಮತ್ತೆ ಗಂಗಾ ಆರತಿ, ಏ, ಅದು ಕಾವೇರಿ ಗಂಗಾ ಆರತಿ ತರ ಕಾವೇರಿ ಆರತಿ. ಸೊ ಇದನ್ನ ಸೈಂಟಿಫಿಕ್ ಆಗಿ ನಾವು ನೋಡಿದೀವೋ ಇಲ್ವೋ ನಮ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರಂಗೆ ತೊಂಬತ್ತು ವರ್ಷಕ್ಕಿಂತ ಜಾಸ್ತಿ ಆಗೈತೆ ನಮ್ಮ ಡ್ಯಾಮ್ ಕಟ್ಟಿ. ಯಾವ ತರ ಹಾನಿಗಳಾಗ್ಬೋದು, ಯಾವ ತರ ಈಗ ಈ ಈ ಭಾಗಕ್ಕೆ ಎಲ್ಲ ಅದು ಜೀವನಾಡಿ, ಅದಕ್ಕೆ ಏನಾದರೂ ಆದ್ರೆ ನಾವೆಲ್ಲ ತೀರ್ದಂಗೆ. ಇದನ್ನ ಗಣನೆಯಲ್ಲಿ ಇಟ್ಕೊಂಡು ನಾವು ಏನೇ ಕಾರ್ಯಕ್ರಮಗಳು ರೂಪಿಸಿದ್ರು ಅದನ್ನ.
ಏ ನೋಡ್ರಿ, ಮಂಡ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕೆ ಹೋದ್ರು ಈ ರೀತಿ ತಡೆ ಹಿಡಿದು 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 ಮಂಡ್ಯ ಒಂದು ದೊಡ್ಡ ಹಳ್ಳಿ ಥರ ಇದೆ, ಅದಕ್ಕಿಂತ ಬೇರೆ ಏನೂ ಆಗಿಲ್ಲ. ಕಾವೇರಿ ಆರತಿ ಈ ಹಿಂದೂ ಸಂಪ್ರದಾಯದ ನಮ್ಮ ಪ್ರತಿ ಜನಗಳ ಒಂದು ಭಾವನಾತ್ಮಕವಾದ ಆರತಿ. ಅದಕ್ಕೆ ಏನಕ್ಕೆ ತೊಂದರೆ, ಏನು ಏನು ಪ್ರಾಬ್ಲಮ್ ಏನಾಗುತ್ತೆ? ರೈತ ಸಂಘದವರು ಕೆಲವೊಂದನ್ನು ಅರ್ಥ ಮಾಡ್ಕೋಬೇಕು, ದರ್ಶನ್ ಪುಟ್ಟಣ್ಣನೂ ಅರ್ಥ ಮಾಡ್ಕೋಬೇಕು. ವಿರೋಧ ಮಾಡ್ತೀನಿ ಅಂದರೆ ಎಲ್ಲದಕ್ಕೂ ವಿರೋಧ ಮಾಡೋದಲ್ಲ. ಒಂದು ಕಾವೇರಿ ಆರತಿ ಆದರೆ ಒಂದು ಸಾವಿರ ಜನಕ್ಕೆ ಕೆಲಸ ಉದ್ಯೋಗ ಸೃಷ್ಟಿ ಆಗ್ತದೆ, ರೈತರಿಗೆ ಹೊಲ ಗದ್ದೆ ಇದೆ, ರೈತರ ಮಕ್ಕಳಿಗೆ ಉದ್ಯೋಗ ನಮ್ಮೂರಲ್ಲೇ ಸೃಷ್ಟಿ ಆಗ್ತದೆ. ಎಲ್ಲದಕ್ಕೂ ವಿರೋಧ ಮಾಡ್ತೀನಿ ಅಂದರೆ ಇದನ್ನ ಯಾರೂ ಒಪ್ಪೋದಿಲ್ಲ. ಕಾವೇರಿ ಆರತಿನ ನಾವು ಮಾಡೇ ಮಾಡ್ತೀವಿ. ಯಾರು ಅಡ್ಡ ಬಂದ್ರೂ ಅದಕ್ಕೆ ತಡೆದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಆ ಪುಣ್ಯಾತ್ಮ ಡಿ ಕೆ ಶಿವಕುಮಾರ್ ಅವರು ಏನೋ ಒಂದು ಅಭಿವೃದ್ಧಿ ಮಾಡ್ತೀನಿ ಅಂತ ಬಂದಿದ್ದಾರೆ. ಎಲ್ಲದಕ್ಕೂ ತಡೆ ಹಿಡಿದು ಜಿಲ್ಲೆಯ ಅಭಿವೃದ್ಧಿಗೆ ತಡೆ ಹಿಡಿದ್ರಿ ಅನ್ನೋ ಕೆಟ್ಟ ಕಳಂಕಕ್ಕೆ ನೀವು ಗುರಿಯಾಗಬೇಡಿ, ಹೋರಾಟ ಮಾಡಿ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್, ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನುವಂಥದ್ದು ಡಿ ಸಿ ಎಂ ಅವರ ಕನಸಿನ ಯೋಜನೆ. ಸೊ ಈಗ ಈ ಯೋಜನೆ ಮಾಡಬಾರ್ದು, ಇದರಿಂದ ಹಾನಿ ಆಗತ್ತೆ ಅನ್ನುವಂತಹ ಒಂದು ಕಾಳಜಿಯನ್ನ ದರ್ಶನ್ ಪುಟ್ಟಣ್ಣಯ್ಯ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ರಾಜಕೀಯ ನಡೀತಾ ಇದೆ ಈ ವಿಚಾರಕ್ಕೆ ಈಗ ಕ್ಷೇತ್ರದಲ್ಲಿ.
ವೀಣಾ, ಖಂಡಿತವಾಗ್ಲೂ ಕೂಡ ಸದ್ಯ ಮಂಡ್ಯದಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ D C M D K Shivakumar ಅವರ ಒಂದು ಡ್ರೀಮ್ ಪ್ರಾಜೆಕ್ಟ್ ಇದು. ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಕಾವೇರಿ ಆರತಿಯನ್ನ ಮಾಡಬೇಕು, ಈ ದಸರಾ ವೇಳೆಗೆ ಆರಂಭಿಸಬೇಕು ಅನ್ನುವಂಥ ಯೋಚನೆಯಲ್ಲೂ ಕೂಡ ಸರ್ಕಾರ ಇದೆ. ಅದರ ಜೊತೆಗೆ ಎರಡು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ವೆಚ್ಚದಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಕೆ ಆರ್ ಎಸ್ ಬೃಂದಾವನದಲ್ಲಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಅನ್ನು ಕೂಡ ಮಾಡಬೇಕು. ಆ ಮೂಲಕ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡಬೇಕು, ಜೊತೆಗೆ ಸ್ಥಳೀಯರಿಗೆ ಉದ್ಯೋಗ ಉದ್ಯೋಗಾವಕಾಶವನ್ನ ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ತಯಾರಿಗಳು ಕೂಡ ಆಗ್ತಾ ಇದೆ. ಆದರೆ ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು. ರೈತ ಸಂಘದಿಂದ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು. ಇದೇ ವಿಚಾರವಾಗಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಮಾತನಾಡಿದ್ರು. ಕೆ ಆರ್ ಎಸ್ ಅನ್ನುವಂಥದ್ದು ಈ ಭಾಗದ ಆ ಜೀವನಾಡಿ. ಯಾವುದೇ ಒಂದು ಯೋಜನೆಯನ್ನ ರೂಪಿಸಬೇಕಾದ್ರೆ ಅದು ಎಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಯೋಜನೆಯನ್ನ ರೂಪಿಸಬೇಕು. ಒಂದು ವೇಳೆ ಕೆ ಆರ್ ಎಸ್ಗೆ ಏನಾದ್ರು ತೊಂದರೆ ಆದ್ರೆ ಎಲ್ಲರ ಬದುಕು ಕೂಡ ಮುಗಿದೋಗ್ಬಿಡುತ್ತೆ ಅನ್ನುವಂತಹ ಕಾಳಜಿಯನ್ನ, ಕಳಕಳಿಯನ್ನ ವ್ಯಕ್ತಪಡಿಸಿದ್ರು. ಒಂದು ರೀತಿಯಾಗಿ ಅಮ್ಯೂಸ್ಮೆಂಟ್ ಮತ್ತೆ ಕಾವೇರಿ ಆರತಿ ಬೇಡ ಅನ್ನುವಂತಹ ರೀತಿಯಲ್ಲೇ ದರ್ಶನ್ ಪುಟ್ಟಣ್ಣಯ್ಯ ಕೂಡ ಮಾತನಾಡಿದ್ರು. ಇದಕ್ಕೆ ತಿರುಗೇಟನ್ನ ಕೊಟ್ಟಿರ್ತಕ್ಕಂತಹ ಮಂಡ್ಯ ಶಾಸಕ, ಯಾರೇ ವಿರೋಧಿಸಿದ್ರು ಕೂಡ, ಯಾರೇ ಅಡ್ಡ ಬಂದ್ರು ಕೂಡ ನಾವು ಈ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಕಾವೇರಿ ಆರತಿಯನ್ನ ಮಾಡೇ ಮಾಡ್ತೀವಿ ಅನ್ನುವಂಥದ್ದು. ಅಂದ್ರೆ ಕೆ ಆರ್ ಎಸ್ಗೆ ತೊಂದರೆ ಆಗುತ್ತೆ, ರೈತರ ಮೇಲೆ ಅದ್ರ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಒಂದು ಕಡೆ ವಾದ. ಆದ್ರೆ ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಕಾವೇರಿ ಆರತಿ ಆದ್ರೆ ಉದ್ಯೋಗಾವಕಾಶಗಳು ಕೂಡ ಸೃಷ್ಟಿಯಾಗುತ್ತೆ, ಪ್ರವಾಸೋದ್ಯಮ ಇನ್ನಷ್ಟು ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ದು ಕೂಡ ವಾದ ಇದೆ. ಇದೇ ವಾದವನ್ನ ಶಾಸಕ ಗಣಿಗರವಿ ಮನ್ಸಿರ್ತಕ್ಕಂಥದ್ದು. ಅಂದ್ರೆ ಯಾರೇ ಅಡ್ಡ ಬಂದರೂ ಕೂಡ ನಾವು ಕಾವೇರಿ ಆರತಿಯನ್ನ ಮಾಡ್ತೀವಿ, ಇಲ್ಲಿನ ಯುವಕರಿಗೆ ಯುವತಿಯರಿಗೆ ಒಂದಷ್ಟು ಉದ್ಯೋಗಾವಕಾಶಗಳು ಕೂಡ ಸಿಗ್ತವೆ, ಈ ಮೂಲಕ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕೂಡ ಆಗುತ್ತೆ. ನೀವು ಅಭಿವೃದ್ಧಿಯನ್ನ ತಡೀಲಿಕ್ಕೆ ಬರಬೇಡಿ, ರಾಜಕೀಯವಾಗಿ ಯಾವುದೇ ರೀತಿಯ ವಿರೋಧ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ರೈತ ಸಂಘ ಹಾಗೂ ಆ ದರ್ಶನ್ ಪುಟ್ಟಣ್ಣಯ್ಯಗೆ ಶಾಸಕ ಗಣಿಗರವಿ ಕೊಟ್ಟಿರ್ತಕ್ಕಂಥದ್ದು. ಆ ಮೂಲಕ ಕಾವೇರಿ ಆರತಿ ಮತ್ತೆ ಅಮ್ಯೂಸ್ಮೆಂಟ್ ಪಾರ್ಕ್ ವಿಚಾರದಲ್ಲಿ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಕೂಡ ಮಂಡ್ಯದ ರಾಜಕೀಯ ವಲಯದಲ್ಲಿ ಭುಗಿಲೆದ್ದಿರ್ತಕ್ಕಂಥದ್ದು.
Yes,
Veena.
thank you thank you Nandan ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.